ವಕೀಲೆಯಾಗಿ ಹೇಳೋದಾದ್ರೆ ಯಾವೆಲ್ಲ ಸೌಲಭ್ಯಗಳಿದೆ ನಿಮಗೆ ಗೊತ್ತಿರೋ ಹಾಗೆ? ಟ್ರಾನ್ಸ್ಜೆಂಡರ್ ಉಪಯೋಗಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅವರು, ಈ ಥರದೆಲ್ಲವೂ ಕೂಡ ಇದೆ, ಬಟ್ ಉಪಯೋಗಿಸ್ಕೋತಾ ಇಲ್ಲ ತೃತೀಯ ಲಿಂಗಿಗಳು, ಇದನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳೋದಾದ್ರೆ ಏನೆಲ್ಲ ಸೌಲಭ್ಯಗಳಿದೆ ಮೇಡಮ್?
ನೋಡಿ, ಟ್ರಾನ್ಸ್ಜೆಂಡರ್ ಆ್ಯಕ್ಟ್ ಅಂತ two thousand eight nineteen act ಇದೆ. ಅದನ್ನು ತೆಗೆದು ನೋಡಿದ್ರೆ ಟ್ರಾನ್ಸ್ಜೆಂಡರ್ಗೆ ಏನೇನು ಸವಲತ್ತುಗಳಿದೆ, ಅವ್ರು ಹೇಗೆ ಇವಾಗ ಹೇಳಿದ್ನೇ ಮೆಡಿಕಲ್ ಇನ್ಸ್ಟಿಟ್ಯೂಟಿಂದ ಹಾರ್ಮೋನ್ದು ಇಂಬ್ಯಾಲೆನ್ಸ್ ಸರ್ಟಿಫಿಕೇಟ್ಸು ಏನು ಕೊಡಬೇಕು, ಮತ್ತು ಆಪ್ರೇಷನ್ಗಳದ್ದು ಏನು ಸರ್ಟಿಫಿಕೇಟ್ ಕೊಡಬೇಕು, ನೆಕ್ಸ್ಟು ಅವ್ರಿಗೆ ರಿಸರ್ವೇಷನ್ ಅಂದರೆ ಏನು, ಆಮೇಲೆ ಅವ್ರಿಗೆ ರಾಜಕೀಯ ರಂಗದಲ್ಲಿ ಪ್ರವೇಶ ಇದೆ ಅಂತ ಹೇಳುತ್ತೆ, ಗೌರ್ಮೆಂಟ್ ಚಾನ್ಸಸ್ ಇದೆ ಜಾಬ್ ಆಗೋದು. ಸೊ ರಿಸರ್ವೇಷನ್ ಎಲ್ಲ ರಂಗದ ಎಲ್ಲ ಕ್ಯಾಸ್ಟ್ ಕ್ಯಾಟಗರಿಗೂ ಒಂದೊಂದು ಒಂದೊಂದು ಪೋಸ್ಟ್ ಅಂತ ಕೊಟ್ಟಿದೆ. ಸೊ ಅದನ್ನು ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ನಾನು ಈ ವಾಹಿನಿ ಮುಖಾಂತರ ಟ್ರಾನ್ಸ್ಜೆಂಡರ್ಗಳಿಗೆ ನಾನು ಕೇಳ್ಕೊತಾ ಇದ್ದೀನಿ ಸರ್.
ಇನ್ನು ಶಶಿಯವರ ದಿನಚರಿ ಹೇಗಿರುತ್ತೆ? ಬೆಳಗ್ಗೆ ಎದ್ದಾಗಿನಿಂದ ಸಂಜೆ ತನಕ ತನಕನು
ಬೆಳಗ್ಗೆ ಏಳೋದು, ರೆಡಿ ಆಗೋದು, ಸ್ನಾನ ಇದೆಲ್ಲ ಮಾಡಿ ರೆಡಿಯಾಗಿ ಮೇಕಪ್ ಮಾಡಿ ಹೋಗೋದು.
ಮೇಕಪ್ಗೆ ಎಷ್ಟು ಟೈಮ್ ತಗೋತೀರಾ ನೀವು ಶಶಿ ಅವರೇ?
ಟ್ವೆಂಟಿ ಮಿನಿಟ್ಸ್ ತಗೋತೀನಿ ಸರ್ ಮೇಕಪ್ಗೆ.
ಅರ್ಧ ಗಂಟೆ ಮೇಕಪ್ಗೆನೆ?
ಟ್ವೆಂಟಿ ಮಿನಿಟಲ್ಲಿ ರೆಡಿಯಾಗಿ ಕೋರ್ಟ್ ಯೂನಿಫಾರ್ಮ್ ಹಾಕ್ಕೊಂಡು ಹೋದರೆ ಕೋರ್ಟ್ಗೆ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಇರುತ್ತೆ ಕೋರ್ಟು. ಫಸ್ಟ್ ರೌಂಡಲ್ಲಿ ತಿಂಡಿ ತಿಂದಿರಲ್ಲ, ಸೆಕೆಂಡ್ ರೌಂಡಲ್ಲಿ ತಿಂಡಿ ತಿನ್ಕೋತೀನಿ. ನೆಕ್ಸ್ಟು ಅಲ್ಲಿನ ಆರ್ಗ್ಯುಮೆಂಟ್ಗಳೆಲ್ಲ ಸ್ಟಾರ್ಟ್ ಆಗುತ್ತೆ ಎರಡನೇ ರೌಂಡಲ್ಲಿ. ಕೇಸ್ಗಳನ್ನೆಲ್ಲ ಪಾಸ್ ಓವರ್ ಮಾಡಿಸಿರ್ತೀನಿ. ಎರಡನೇ ರೌಂಡಲ್ಲಿ ಹಿಯರಿಂಗು, ಕ್ರಾಸ್ ಎವಿಡೆನ್ಸು, ಚೀಫು ಏನಿದೆ ಅದೆಲ್ಲ ಸ್ಟಾರ್ಟ್ ಆಗುತ್ತೆ. ಮಧ್ಯಾಹ್ನ ತನಕನೂ ಇದ್ದು ನಂತರ ಆರು ಗಂಟೆಗೆ ಆಫೀಸ್ಗೆ ಹೋಗ್ಬಿಟ್ಟು ಡೈರಿಗಳು ಎಂಟ್ರಿ ಮಾಡೋದು, ಅಲ್ಲಿನ ಏನು ಟೈಪ್ ಬೇಕು ಟೈಪಿಂಗ್ ಮಾಡ್ಕೊ ಅದನ್ನು ಬೇಕು ಮಾಡಿಸ್ಕೊಳ್ಳೋದು, ಈ ಥರದ್ದೆಲ್ಲ ಆಗುತ್ತೆ ಸರ್ ಆಫೀಸಲ್ಲಿ.
ಓಕೆ, ಇದು ದಿನಚರಿ ಬಗ್ಗೆ ಹೇಳಿದ್ರಿ. ಈಗ ಕೋರ್ಟ್ಗೆ ಸಾಕಷ್ಟು ಜನ ದಿನಕ್ಕೆ ನೂರಾರು ಜನ ಸಾವಿರಾರು ಜನ ಬಂದು ಹೋಗ್ತಾ ಇರ್ತಾರೆ. ಸೊ ಪ್ರತಿದಿನವೂ ಕೂಡ ಒಂದೊಂದು ಹೊಸ ದೃಷ್ಟಿಗಳು ನಿಮ್ಮ ಮೇಲೆ ಬೀಳ್ತಾ ಹೋಗುತ್ತೆ, ಹೊಸ ನೋಟಗಳು. ಆ ನೋಟಗಳಲ್ಲಿ ಎಷ್ಟೊಂದು ಪ್ರಶಂಸೆಯ ನೋಟಗಳು ಎಷ್ಟಿರುತ್ತೆ ಅಥವಾ ವಿಯರ್ಡ್ ಆಗಿರೋ ನೋಟಗಳು ಎಷ್ಟಿರುತ್ತೆ?
ಹೌದು, ಅಲ್ಲಿ ತುಂಬ ಒಬ್ಬರು ಈ ಥರ ನಿಮ್ಮಲ್ಲೂ ಬೇಕಿತ್ತು ಅಂತಲೂ ಇದ್ದಾರೆ.
ಹ್ಮ್ ಹ್ಮ್
ಇಲ್ಲಿ ಯಾಕಪ್ಪ ಬಂದೆ ಟ್ರಾನ್ಸು ನೀನು ಅನ್ನೋರು ಇದ್ದಾರೆ. ನಿಮ್ಗೆ ಯಾಕಪ್ಪ ವರ್ಕ್ ಬಿಟ್ಟು ಇಲ್ಲಿ ಬಂದಿದ್ದೀರಾ ಅಂತಲೂ ಇದೆ. ನನಗೆ ಆ ಜಾಬ್ ಬೇಡ, ಅಲ್ಲಿಂದ ಬಂದು ಅಲ್ಲಿ ಆ ವರ್ಕ್ ಬೇಡ, ಈ ಫೀಲ್ಡಿಗೆ ಬಂದಿದ್ದೀನಿ, ಇಲ್ಲಿ ಏನು ಸ್ಯಾಲ್ರಿ ಸಾಲುತ್ತಾ ಅಂತ ಕೇಳಿ ಇರೋದ್ರಲ್ಲಿ ತೃಪ್ತಿ ಪಡಬೇಕಲ್ಲ ಸರ್.
ಸ್ಯಾಲ್ರಿ ಏನು ಸಿಗ್ತದೆ ಶಶಿ ಅವ್ರಿಗೆ
ಪರ್ ಡೇ ಜೂನಿಯರ್ಸ್ ಎಲ್ಲ ಟೂ ಹಂಡ್ರೆಡ್ ಆಗುತ್ತೆ, ಟೂ ಹಂಡ್ರೆಡ್ ಕೊಡ್ತಾರೆ ಸೀನಿಯರ್ಸು ಕಲಿಯೋ ತನಕ.
ಕಲಿಯೋ ತನಕ? ಇನ್ನು ಎಷ್ಟು ವರ್ಷ ಕಲಿಯೋಕೆ?
ನಾನೀಗ ಎರಡು ವರ್ಷ ಆಯಿತು ಪ್ರಾಕ್ಟೀಸಿಗೆ ಬಂದು, ಕಲಿಯೋಣ, ಇನ್ನು ಕಲಿಯೋದಿದೆ. ಈಗ ಮೆಡಿಕಲ್ ಆದ ತಕ್ಷಣ ಸರ್ಜರಿಗೆ ಬಿಡಲ್ಲ ಜೂನಿಯರ್ಸ್ಗಳನ್ನ.
ಕಲಿಬೇಕು. ಶಶಿಯವರ ವಯಸ್ಸು ಕೇಳ್ಬೋದಾ? ಹೆಣ್ಮಕ್ಳ ವಯಸ್ಸು ಕೇಳಬಾರ್ದು, ಆದ್ರೂ ಕೂಡ ಈ ಕಾರ್ಯಕ್ರಮದಲ್ಲಿ ಕೇಳ್ತಾ ಇದೀವಿ, ವಯಸ್ಸು ಎಷ್ಟು?
ಸರ್ ಟ್ವೆಂಟಿ ನೈನ್ ಏಜ್ ನನಗೆ, ಟ್ವೆಂಟಿ ನೈನ್ ಆಗಿದೆ.
ಇಪ್ಪತ್ತೊಂಬತ್ತು ವರ್ಷ ಇಪ್ಪತ್ತೊಂಬತ್ತು ವರ್ಷಕ್ಕೆ ವಕೀಲೆಯಾಗಿ ರಾಜ್ಯದ ಪ್ರಥಮ ಮೊದಲುಗಳಲ್ಲಿ ನೀವು ಆಯ್ಕೆಯಾಗಿದ್ದೀರಾ, ಅಂದರೆ ದಾರಿ ಮಾಡ್ಕೊಂಡಿದ್ದೀರಾ ನಿಮ್ಮ ರೂಟ್ನಲ್ಲಿ. ಮುಂದಿನ ನಡೆ ಏನಾಗಬೇಕು ಶಶಿ ಅವರು? ಏನಾದರೂ ರಾಜಕೀಯಕ್ಕೆ ಬರ್ತೀರಾ? ಯಾಕಂದರೆ ನಿಮ್ಮ ಕಾಸ್ಟ್ಯೂಮ್ ನೋಡ್ತಾ ಇದ್ರೆ ವೈಟ್ ಆ್ಯಂಡ್ ವೈಟಲ್ಲಿ ಸಮಾಜ ಸೇವಕಿಯ ರೀತಿಯಲ್ಲಿ ಕಾಣ್ತಾ ಇದ್ದೀರಾ, ಮಹಾಲಕ್ಷ್ಮಿಯ ಹಾಗೆ.
Thank you. ನನಗೆ ರಾಜಕೀಯದಲ್ಲಿ ಇಂಟ್ರೆಸ್ಟ್ ಇಲ್ಲ ಸರ್. ಅಯ್ಯೋ, ನಾನು ಅದು ಬೆಳೆಯೋಕ್ಕೂ ಬಿಡೋದಿಲ್ಲ. ಸೊ ನಾನು ನನ್ನ ಕಾನೂನಲ್ಲಿ ಏನಿದೆ ಅದು ನ್ಯಾಯ ಕೊಡಿಸ್ಕೊಂಡು, ಆದರೆ ಮುನ್ಸಿಪ್ ಎಕ್ಸಾಮ್ಗಳು ತೊಗೊಂಡು ಮುಂದೆ ಜಡ್ಜಾಗಿ ನಿಂತ್ಕೋತೀನಿ. ಇದೇ ಥರ ಇಲ್ಲಿನ ಇಲ್ಲಿ ಇವಾಗ ಹೇಗೆ ಶಶಿ ವಕೀಲರು ಅಂತ ಕರೆಸಿದ್ರೆ ಆವಾಗ ಶಶಿ ಜಡ್ಜ್ ಅಂತ ಕರೆಸ್ಕೋತೀನಿ.
ಜಡ್ಜ್ ಆಗಬೇಕು. ಈಗ ಮನೆಯ ಬಗ್ಗೆ ನೋಡೋದಾದ್ರೆ, ಈಗ ಪ್ರಾರಂಭದ ದಿನಗಳಲ್ಲಿ ಅಪೋಸ್ ಮಾಡಿದ್ರು ಟ್ರಾನ್ಸ್ಜೆಂಡರ್ ಆಗ್ತಾ ಇದ್ದಾಳೆ ಅಂತ. ಬಟ್ ಈಗ ಆ ನಿಮ್ಮ ಮನೆಯ ಕುಡಿ ವಕೀಲೆ ಆಗಿದ್ದಾರೆ. ಸೊ ವಕೀಲೆ ಆದರೂ ಕೂಡ ಅವ್ರು ಏನಾದರೂ ಸಾಫ್ಟ್ ಕಾರ್ನರ್ ತೋರಿಸಿಲ್ವಾ ಎಲ್ಲೂ ಕೂಡ ಮನೆಯಲ್ಲಿ? ಹೇಗೆ?
ನಂದು ಸಿಸ್ಟರ್ ಇದ್ದಾರೆ, ಮ್ಯಾರೇಜ್ ಮಾಡಿಕೊಟ್ಟಿದ್ದೀವಿ.
ಹ್ಮ್
ಅವಳು ಹೇಳ್ತಾಳೆ, ಅಯ್ಯೋ ಶಶಿ, ಇಲ್ಲಿ ಪಬ್ಲಿಕ್ ನಮ್ಮದು ಜನಗಳು ನೋಡಿದ್ರೆ, ನಮ್ಮ ಮನೆ ರಿಲೇಷನ್ಗಳು ನೋಡಿದ್ರೆ, ಅವರ ಅಕ್ಕಂದು ರಿಲೇಷನ್, ಅವಳು ಹೇಳ್ತಾಳೆ ಇಲ್ಲಿ ಬರಬೇಡಪ್ಪ, ಒಂದು ಫಂಕ್ಷನ್ಗಳು ಅಟೆಂಡ್ ಮಾಡಬೇಡ, ನೀನು ಹೇಗೆ ಕರೀಲಿ ನಾನು ಮುಖ ಇಟ್ಕೊಂಡು ಶಶಿ, ಇಲ್ಲಿ ಹೆಂಗೆ ಪರಿಚಯ ಮಾಡಿಕೊಳ್ಳಿ.
ಸ್ವಂತ ಅಕ್ಕ.
ಅಕ್ಕ. ಆಮೇಲಿಂದ ಸಿಸ್ಟರು ಅವರು ನರ್ಸ್ ವರ್ಕಲ್ಲಿದ್ದಾರೆ, ಅವ್ರೂ ಹೇಳ್ತಾರೆ ನಾನು ಹೆಂಗೆ ಪರಿಚಯ ಮಾಡ್ಕೊಳ್ಳಿ, ಅಣ್ಣ ಅಂತ ಹೇಳು, ಅಕ್ಕ ಅಂತ ಹೇಳು. ನಮ್ಮ ಬ್ರದರು ಅದೇ, ಅವ್ರೂ ಅವನ ಫ್ರೆಂಡ್ಗಳಿಗೆ ಪರಿಚಯ ಮಾಡ್ಕೊ ಹಿಂದೆ ಮುಂದೆ ನೋಡ್ತಾರೆ. ಮನೇಲಿನೂ ಅಷ್ಟೇ, ಅಮ್ಮ ಅವ್ರ ಅಣ್ಣ ತಮ್ಮದಿರಿಗೆ ಹಿಂಗೆ ಟ್ರಾನ್ಸ್ ಎಲ್ಲ ಎತ್ತಿದ್ಯಾ ಅಂತ ಅವ್ರಿಗೂ ಒಂಥರ ನೋವಿದೆ. ಏನು ಮಾಡೋಕ್ಕಾಗುತ್ತೆ ಸರ್, ನಮಗೆ ನಮ್ಮ ಹಣೆ ಬರ ಹೀಗೆ ಆಗ್ಬಿಡ್ತು, ಟ್ರಾನ್ಸ್ಜೆಂಡರ್ ಆಗಿ ಬಂದುಬಿಟ್ವಿ, ಹುಡ್ತಾನೆ ನಡವಳಿಕೆ ಹಿಂಗೆ ಆಗ್ಬಿಡ್ತು ನಂದು.
ಹಣೆ ಬರಕ್ಕೆ ಹೊಣೆ ಯಾರು? ದೇವರ, ನೀವ, ಸಮಾಜನ, ಪೋಷಕರ, ಮನಸ್ಸ, ಯಾರು ಕಾರಣ ಆಗ್ತಾರೆ ಇದಕ್ಕೆ ಅಂತ? ತಾಯಿ ಹೃದಯ ಯಾವತ್ತೂ ಕೂಡ ಒಪ್ಪನಾಗಿ ಮಾತಾಡಿಲ್ವಾ ನಿಮ್ ಜೊತೆ? ಇತ್ತೀಚಿನ ಇತ್ತೀಚೆಗೆ ಹೇಳೋದಾದ್ರೆ?
ಅವರು ಈಗ ಲಾ ಮಾಡಿರೋದ್ರಿಂದ ಒಂಚೂರು ಖುಷಿ ಇದೆ ನಮ್ಮದು ಶಶಿ. ಅವರು ಅವ್ರ ಮನಸ್ಸಲ್ಲಿ ಇನ್ನೂ ಮಗ ಅಂತಲೇ ಕನ್ಸಿಡರ್ ಮಾಡ್ಕೊಂಡಿದ್ದಾರೆ, ನನ್ನ ಮಗ ಅಂತಲೇ ಕನ್ಸಿಡರ್ ಇದೆ ಅಮ್ಮ ಅಮ್ಮಂಗೆ.
ಹುಡುಗನ ರೀತಿಯಲ್ಲಿ
ಹ್ಞೂ
ಯಾವತ್ತಾದ್ರೂ ಕೂಡ ಥೂ ಯಾಕಪ್ಪ ಈ ಜನ್ಮ ನನಗೆ ಸಾಕಾಗ್ಬಿಟ್ಟಿದೆ, ಮುಂದಿನ ಜನ್ಮದಲ್ಲಾದ್ರೂ ಕೂಡ ನನ್ನ ಗಂಡ ಆಗಿರ್ಬೇಕು, ಇಲ್ಲ ಹೆಣ್ಣಾಗಿ ಹುಟ್ಟಬೇಕು ಅನ್ನೋ ರೀತಿ ಅಂದ್ಕೊಂಡಿದ್ದೀರಾ?
ಹೌದು, ದಿನೇ ಕಾಡೋ ಅಂಥ ಹೋರಾಟ ಲೈಫಲ್ಲಿ ಅದೇ ಆಗಿದೆ ಅಲ್ಲ ಸರ್. ಹುಡುಗಿ ಹಾಗೆ ಹುಟ್ಟಬೇಕು, ಇಲ್ಲ ನೋಡಿ ಬೇರೆಯವ್ರ ಮದುವೆಗಳು ನೋಡ್ತಾ ಇರ್ತೀನಿ. ನಾನೇ ಮೇಕಪ್ ಆಗಿ ಹೋ ಮೇಕಪ್ ಮಾಡೋಕ್ಕೆ ಹೋಗಿದ್ದಾಗ ಇವ್ರಿಗೆಲ್ಲಿಗೆ ನಾನು ಒಂದು ಮೇಲಾಗಿದ್ದರೆ ಈ ಥರ ಮದುವೆ ಆಗ್ಬೋದಿತ್ತು, ಲೇಡೀಸ್ ಆಗಿದ್ದರೆ ಈ ಥರ ನಾನು ಮೇಕಪ್ ಹಾಕ್ಕೊಂಡು ರೆಡಿಯಾಗಿ ಮದುವೆ ಹೆಣ್ಣು ಥರ ನಿಂತ್ಕೊಂಡು ಮದುವೆ ತಾಳಿ ಹಾಕಿಸ್ಕೊಬೋದಿತ್ತು, ನಾನು ಮಗು ಎತ್ಕೊಡ್ಬೋದಿತ್ತು, ಒಂದು ಸಂಸಾರ ಅಂತ ಆಯ್ತಾಯಿತು ನನಗೆ. ನಮ್ಮ ಅಕ್ಕ ತಂಗಿರ್ದು ಲೈಫ್ ನೋಡಿದಾಗ, ಅವ್ರದ್ದು ಮದುವೆ ಜರ್ನಿ ನೋಡಿದಾಗ ನಾ ಆಗ ಅನ್ಕೊತೀನಿ ನಾನು, ನಾನು ಒಂದು ಮೇಲಾಗಿದ್ದರೆ ಮದುವೆ. ಇಲ್ಲಿ ತನಕ age twenty eight twenty twenty nine thirty ಆಗ್ತಾ ಬಂತು ನನಗೆ ಮದುವೆ ಏಜ್ ಇದು
ಹೌದು,
ದಾಟ್ತಾ ಇದೆ ಮದುವೆ ಏಜ್.
ಆವಾಗ ಅನ್ಕೋತೀನಿ ನಾನು, ಈ ಥರ ಆಗಿದೆ, ಒಂದು ದೇವರು ಎಲ್ಲೋ ಒಂದು ಮೇಲ್ ಮಾಡಿದ್, ಹುಡ್ ಹುಡ್ಗನ ಥರ ಇದ್ದಿದ್ರೆ ಮದುವೆ ಆಗ್ತಾಯಿದೆ, ಇಲ್ಲ ಹುಡ್ಗಿನ ಥರ ಇದ್ದಿದ್ರೆ ಮದುವೆ ಆಗ್ತಾಯಿದೆಯಲ್ಲ, ನಂದೊಂದು ಲೈಫ್ ಕಟ್ಕೊಬೋದಿತ್ತಲ್ವ.
ಶಶಿ ಅವರೇ, ಓವರ್ ಆಲ್ ಜರ್ನಿ ಬಗ್ಗೆ ಹೇಳೋದಾದ್ರೆ ಬಾಲ್ಯ, ಯೌವನ, ಕಾಲೇಜು, ಇದೀಗ ಪ್ರೊಫೆಷನ್, ವೃತ್ತಿ ಜೀವನ, ಒಟ್ಟಾರೆ ಒಂದು ಸಿಂಹಾವಲೋಕನ ಅಂತ ಕರಿತೀವಿ. ಸಿಂಹ ಎತ್ತರದ ಶಿಖರಕ್ಕೆ ಹೋಗಿ ತನ್ನ ಜರ್ನಿಯನ್ನು ನೋಡುತ್ತಂತೆ, ನಾನು ಯಾವೆಲ್ಲ ರೂಟ್ನಲ್ಲಿ ಬಂದೆ ಅಂತ. ಸೊ ಆ ರೀತಿ ಸಿಂಹಾವನ ಲೋಕನ ರೀತಿಯಲ್ಲಿ ನಿಮ್ಮ ಜರ್ನಿ ನೋಡೋದಾದ್ರೆ ಏನೇನೆಲ್ಲ ಬರುತ್ತೆ ಮೆಲುಕು ಹಾಕೊಳ್ತೀರಾ?
ಅಂದರೆ ಪ್ರೊಫೆಷ್ನಲ್ ಒಂದು ಖುಷಿ ಕೊಟ್ಟಿದೆ ಸರ್. ಏನು ಇನ್ನು ಮುಂದೆ ಇನ್ನೇನೇನು ಡೆವಲಪ್ಮೆಂಟ್ ಆಗುತ್ತೋ ಸ್ಟಡೀಲಿ ನನಗೆ ಗೊತ್ತಿಲ್ಲ, ನೋಡೋಣ. ಮುನ್ಸಿಪ್ ಎಕ್ಸಾಮ್ ತೊಗೋತೀನಿ, ಟ್ರೈ ಮಾಡ್ತೀನಿ.
ಹ್ಮ್ ಹ್ಮ್
ಒಂದು ಇದು ರಿಸರ್ವೇಷನ್ ಇದೆ ಟ್ರಾನ್ಸ್ಗೆ ಅಂತ ಕೊಟ್ಟಿದೆ. ಇವಾಗ ಹೇಳಿದ್ನಲ್ಲ ಟ್ರಾನ್ಸ್ಜೆಂಡರ್ ಪ್ರೊಟೆಕ್ಷನ್ ಆ್ಯಕ್ಟಲ್ಲಿ ರಾಜಕೀಯ ರಂಗಕ್ಕೆ ಬರ್ಬೋದು, ಮತ್ತು ಅವರೂ ಮತ್ತು ಎಲ್ಲದರಲ್ಲೂ ಎಲ್ಲ ಕ್ಷೇತ್ರಗಳಿಗೂ ಟೂ ತೌಸಂಡ್ ನೈನ್ಟೀನ್ ಆ್ಯಕ್ಟಲ್ಲಿ ಹೇಳಿದೆ. ಸೊ ಇದೇ ಥರ ನಾನು ಅವಲೋಕನ ಮಾಡ್ಕೊಳ್ಳೋದು ಅಂತಂದರೆ ಈ ಜರ್ನಿ ಆಗಿದೆ, ಇನ್ನು ಮುಂದೆ ಇನ್ನೇನು ನನ್ನ ಕೊಡುಗೆ ಇದೆ ಗೊತ್ತಿಲ್ಲ ಸಮಾಜಕ್ಕೆ.
ಹೌದು.
ಸೊ ತೋ ನೋಡೋಣ, ಟ್ರೈ ಮಾಡ್ತೀನಿ ನಾನು. ಮುಂದೆ ನನ್ನ ಆಸೆ ಜಡ್ಜ್ ಆಗಬೇಕು ಅಂತಲೇ ಇದ್ದೀನಿ, ಟ್ರೈ ಮಾಡ್ತೀನಿ ಸರ್, ಎಕ್ಸಾಮ್ಗಳು ತೊಗೋತೀನಿ.
ಇಷ್ಟೊತ್ತು ಕೂಡ ನೋವಿನ ಸಂಗತಿಗಳು, ಕಷ್ಟಗಳು, ಹಾಗೆಯೇ ಸವಾಲು ಹೋರಾಟಗಳ ಬಗ್ಗೆ ಮಾತನಾಡಿದ್ವಿ. ಹ್ಯಾಪಿಯೆಸ್ಟ್ ಮೊಮೆಂಟ್ ಅಂದರೆ, ತುಂಬ ಚರಿಷ್ ಮಾಡ್ತೀನಿ ಅಂತಂದರೆ ನಿಮ್ಮ ಜೀವನದಲ್ಲಿ ಯಾವ ಮೊಮೆಂಟ್ನ ನೀವು ನೆನಪಿಸ್ಕೋತೀರಾ ಈ ಟೈಮ್ನಲ್ಲಿ?
ಟೈಮಲ್ಲಿ ಅದು ಎನ್ರೋಲ್ಮೆಂಟ್ ಆಗ್ತನಲ್ಲ, ಇಷ್ಟು ಸ್ಟ್ರಗಲ್ ಮಾಡಿ ಲಾ ಮಾಡ್ಕೊಬಂದು ಒಂದು ಸರ್ಟಿಫೈಡ್ ಅಂತ ಮಾಡ್ತಾರೆ ಎಲ್ಲಿ ಬ್ಯಾಂಗ್ಳೂರಿನಲ್ಲಿ, ವಕೀಲರ ಪರಿಷತ್ತು ಕರ್ನಾಟಕ, ಸೊ ಬ್ಯಾಂಗ್ಳೂರಲ್ಲಿ ಇದೆ ಹೈಕೋರ್ಟಲ್ಲಿ. ಅದನ್ನ ತೊಗೋಬೇಕಾದ್ರೆ ನನಗೆ ತುಂಬ ಖುಷಿ ಅಂತ ಅನಿಸ್ತು, ತುಂಬ ಸಂತೋಷ ಆಯಿತು. ಒಂದು ಸರ್ಟಿಫೈಡ್ ಹಿಡ್ದು ಮಾಡ್ತೆ,
ಆ ಮೊಮೆಂಟ್ನ ಹೇಗೆ
ಖುಷಿ ಪ ಎಂಜಾಯ್ಮೆಂಟ್ ಇದೆ ಸರ್, ಮಾಡ್ಕೊಂಡಿದ್ದೀನಿ.
ತುಂಬ ಪ್ರಶಂಸೆಗಳು ಬಂತ ಆ ಟೈಮ್ನಲ್ಲಿ ಬೇರೆ ಕಡೆಯಿಂದ?
ತುಂಬ ಕಡೆಯಿಂದ ಎಲ್ಲ ಮೀಡಿಯಾಗಳು, ಎಲ್ಲ ನ್ಯೂಸ್ ಪೇಪರಲ್ಲಿ ತುಂಬ ಎಲ್ಲ ಪೇಪರ್ ಪಬ್ಲಿಸಿಟೀಸ್ ಎಲ್ಲ ಆಯಿತು ಸರ್, ಯೂಟ್ಯೂಬ್ ಚಾನಲ್ಗಳು.
ಕೊನೆಯದಾಗಿ thanks ಹೇಳಬೇಕು ಅಂದರೆ ಯಾರಿಗೆ thanks ಹೇಳ್ತೀರಾ ನೀವು?
ನಂದೆಲ್ಲ ಟೀಚರ್ಸು, ನನ್ನ ಈಗ ಸ್ಪೂ ನಾನು ಈಗ ನಿಂತ್ಕೊಂಡಿದ್ದೀನಿ ಅಂದರೆ ನನ್ನೆಲ್ಲ ಟೀಚರ್ಸ್ಗಳ ಕಾರಣ, ಅವ್ರಿಗೆ ಧನ್ಯವಾದ ಹೇಳ್ತೀನಿ ಸರ್. ಆದರೆ ಅವರು ನನ್ನನ್ನು ಟ್ರಾನ್ಸ್ ಅಂತ ನೋಡಲಿಲ್ಲ. ಎಲ್ಲ ಸ್ಟೂಡೆಂಟ್ಗಳಿಗೂ ವಿದ್ಯಾವರ್ಧಕ ಲಾ ಕಾಲೇಜಸ್ ಟೀಚರ್ಸ್ ಆಗಿರ್ಬೋದು, ಪ್ರೊಫೆಸರ್ಸು, ಸೊ ಅವ್ರಿಗೆಲ್ಲ ಧನ್ಯವಾದ ತಿಳಿಸ್ತೀನಿ. ಈಗಿನ ನಾನು ಪ್ರಾಕ್ಟೀಸ್ಗೆ ಹೆಲ್ಪ್ ಮಾಡಿಕೊಟ್ಟಿರೋಂಥ ಪರ್ಸಿವ ಸರು ಮತ್ತು ಯು ನಾಗರಾಜ್ ಅವ್ರಿಗೂ ಧನ್ಯವಾದ ತಿಳಿಸ್ತೀನಿ.